ಅಮ್ಮ, ಈಗ ರೀ ಈ ನವರಾತ್ರಿ ಐತಲ್ರಿ, ವಿಜಯದಶಮಿ ಬತ್ತಲ್ಲ, ಅದಕ್ಕೊಂದು ಕವನ, ಅದಕ್ಕೆ ಸಂಬಂಧಪಟ್ಟಂಥದ್ದು ಒಂದು ಕವನ ಒಂದು ಹೇಳ್ತೀರಿ?
ಹ್ಞೂ. ಹ್ಞೂ. ಹಾಂ ಹಾಂ, ಹೇಳಮ್ರಿ.
ಹಾಂ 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 ಹಾಂ
ಹೇಳಮ್ಮ ಯವ್ವ, ಆಯ್. ಹ್ಞೂ. ಕಣ್ಣ ಮುಗೀಲಿ ಅಣ್ಣ ಮಗಳ ಚೆಲುವಿ, ಬಣ್ಣಾಕ ನನ್ನ ಸೊಸಿ ಚೆಲುವಿ, ಬಣ್ಣಾಕ ನನ್ನ ಸೊಸಿ ಚೆಲುವಿ, ಮಾನೋಮಿ ಬನ್ನಿ ಮುಡಿಯಲ್ಲಿ ಮಗ ಚೆಲುವೈ, ಸಣ್ಣ ಸಮರುದಿನ ಯಾ ಸೀರಿ ಉಡಲೆವ್ವ, ಗೋಲಗೊಂಡೆದ್ದ ಸೆರಗಿಂದೈ, ಗೋಲಗೊಂಡೆದ್ದ ಸೆರಗಿನ ಕಿರೀಟಗೊಂಡ ಯಾ ಅಣ್ಣಗ ನೀರ ಕೊಡಲೆವ್ವೈ, ನಡುಲಣ್ಣಗ ಕೊಡಲೇನ ಕಡೆಯಣ್ಣಗ ಕೊಡಲೇನ, ಲಕ್ಷಪತಿ ನನ್ನ ಹಿರಿಯಣ್ಣೈ, ಲಕ್ಷಪತಿ ನನ್ನ ಹಿರಿಯಣ್ಣಗ ಕೊಟ್ಟಾರ ವಾಲಿ ಗೊಜ್ಜಾರ ಬಿಗುಶ್ಯಾನೈ.
ಹಾಂ. ಹ್ಞೂ. ವಾಲಿಗೆ ವಜ್ರ ಭೀಷಣ.
ಹ್ಞೂ, ವಾಲಿ ಗೊಜ್ಜಾರ ಬಿಗಿಸ್ಯಾನ.
ಹ್ಞೂ. ಅದಕ್ಕೆ ಹಾಂ ಹಾಂ ಹಾಂ.
ಹ್ಞೂ. ಅಣ್ಣು ಮನೆಗೆ ಅಣ್ಣ ಬೇಡಲಿವಾದೆ, ಕನ್ನೋಡಿ ಗ್ವಾಡಿ ಮರಿಯಾಗಿ, ಕನ್ನೋಡಿ ಗ್ವಾಡಿ ಮರಿಯಾಗಿ ಅಣ್ಣನ ಮಡದಿ ಅಣ್ಣಲಿಗೋಗ್ಯಾನ ನನಗೇಳೈ, ಎಣ್ಣಾನು ಬೇಡಕ್ಕಿ ನಿನ್ನೆ ಮೊನ್ನೆ ಬರಬೇಕು, ಎಣ್ಣ ಹೋಯ್ತವ್ವ ಯಾರವ್ರಿಗೆ, ಎಣ್ಣ ಹೋಯ್ತು ಅವ್ವ ಯಾರವ್ರಿಗೆ ಇದ್ದಾರ, ಬಳಿ ಸರಿಗೆ ಬಿಚ್ಚಣ್ಣ ರುಳಿ ಸರಿಗೆ ಹಾಕೆಣ್ಣ, ಬಡವಿ ಸೊಸಿನಂದ ಕರೀರೆಣ್ಣೈ, ಬಡವಿ ಸೊಸಿನಂದ ಕರೀರೇ ಅಣ್ಣ ದೇರೆ.
ಹ್ಞೂ.
ಅದು ದುಡ್ದಾಗ ಗಾದು ನೀ ಚೀರಿ ಗೋಧಿಯ ಉಡಿಯಕ್ಕಿ ಹಿಂದಿಂದಡದಮ್ಮ ಕಳೆವ್ಯಾಳೈ, ಹಿಂದಿಂದಡದಮ್ಮ ಕಳೆವ್ಯಾಳ ಮಡತಾಳ, ದುಃಖ ಮಾಡ್ಯಾಳ ಬಳ ಬಾಳೈ, ದುಃಖನು ಮಡುಲಾಕ ದುಡುದಾಕ ಮಗನೇನ ಸುಮ್ಮನ ಹೋಗ ಉಚ್ಚಮ್ಮೈ.
ಹಾಂ ಹಾಂ ಹಾಂ. ಸುಮ್ಮ ಹೋಗಮ್ಮ ಹುಚ್ಚಮ್ಮ.
ಹ್ಞೂ, ತಾಯಿ ಅದು ಒಂದು ಸೀರೆ ಗೋಧಿಯ ಉಡಿಯಕ್ಕಿ ಹಿಂದಿಂದಡದಮ್ಮ ಕಳುತ್ತಾಳ, ಹಿಂದಿಂದಡದಮ್ಮ ಕಳುವುತ ಮಾಡ್ಯಾಳ.
ಹಾಂ ಹಾಂ
ಹೆಣ್ಣು ಕೊಳ್ಳಿಲ್ಲವ ನಿನಗೆ ಹಣದವರು ಬಡವಿ ಇದೆ ಅಂತ, ಬಳಿ ಸರಿಗೆ ಬಿಚ್ಚಣ್ಣ ರುಳಿ ಸರಿಗೆ ಹಾಕ್ಯಣ್ಣ, ಬಡವಿ ಸೊಸಿನಂದ ಕರೀರಿ ಅಂದ್ರು.
ಹಾಂ ಹಾಂ ಹಾಂ. ಅಂದ್ರೆ ರೀ?
ಬಡವ ಸೊಸಿ ಮತ್ತು ತಂಗಿ ಬಡವ್ತಿದ್ಳು, ತಂಗಿ ಮನೆಗೆ ಹೆಣ್ಣು ಕೊಡಲಿಲ್ಲ.
ಹ್ಞೂ.
ಹೆಣ್ಣು ಹೋಯ್ತೇವ, ಹೆಣ್ಣು ಹೋಯ್ತು ಹೆಣ್ಣಿನ ಬಳಗಕ್ಕೆ, ಹೆಣ್ಣ ಬೇಡು ಅಕ್ಕಿ ನಿನ್ನೆ ಮನೆ ಬರಬೇಕು, ಹೆಣ್ಣು ಹೋಯ್ತೇವ ಹೆಣ್ಣಿನ ಬಳಗಕ್ಕೆ ಅಂತಾರೆ ಅವರು.
ಹಾಂ. ಅದಕ್ಕೆ ಹೆಣ್ಣು ಜನ್ಮಕ್ಕೆ ಅಣ್ಣ ತಮ್ಮಂದಿರಬೇಕ ಅಂತ.
ಹೊರಬೇಕು. ಹ್ಞೂ, ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕು.
ಹಾಂ
ಒನ್ನ ಕಟ್ಟ್ಯಾರ ಉಡಿಯಾಗ, ಒನ್ನ ಕಟ್ಟ್ಯಾರ ಉಡಿಯಾಗ, ಹೆಣ್ಣಿನ ಮಾತ ಕಟ್ಟ್ಯಾರ ಸಭಾದಾಗ.
ಹಾಂ ಹಾಂ. ಪಾಸ್ ಮಾಡು, ಪಾಸ್ ಮಾಡು, ಕಂಟಿನ್ಯೂ.
ಹ್ಞೂ. ಹ್ಞೂ. ನಾ ಮೊನ್ನೆ ಹಬ್ಬದ ಶುಭಾಶಯರಿಗೆವ್ವ ಎಲ್ಲ.
ಬನ್ನಿ ಹಬ್ಬದ ಶುಭಾಶಯಗಳು ಶುಭಾಶಯಗಳು.
ಹ್ಞೂ, ಬನ್ನಿದ ಹಬ್ಬದ ಶುಭಾಶಯಗಳು. ಎಲ್ಲರೂ ನಾವು ನೀವು ಬಂಗಾರ ಆಗಿರಮ್ರಿ. ಎಲ್ಲರೂ ಚೆಂದಾಗಿ ಬನ್ನಿ, ಅದು ಇದು ಮುಡುದು ಎಲ್ಲ ಎಲ್ಲ ನುಡಿ ಕೇಳಿರಿ. ಅಣ್ಣದವರು ತಮ್ಮದವರು ಎಲ್ಲರೂ ಮಾನಮಿಗೆ ಗೋಲ ಅಣ್ಣ ತಮ್ಮರು ಗೋಲ್ಗೊಂಡೆ ಸೀರೆ ತರ್ತಾರೆ.
ಗೋಲ್ಬಂಡೆ.
ಹ್ಞೂ, ಗೋಲ್ಗೊಂಡೆ ಸೀರೆ ಉಟ್ಕೊಂಡು ಅಣ್ಣದವ್ರಿಗೆ ನೀರು ಕೊಡ್ತಾರೆ ಮನೆ ಹೆಣ್ಮಕ್ಳು. ಈಗ ಎಲ್ಲದ ಯಾರು ಅಕ್ಕದವ್ರು ತಂಗಿದವ್ರು ಅಂತ ಅವ್ರು ಅನ್ನಂಗಿಲ್ಲ, ಅಣ್ಣ ತಮ್ಮರಂತ ಇವ್ರು ಅನ್ನಂಗಿಲ್ಲ.
ಹಾಂ ಹಾಂ. ಹೌದು.
ಈಗ ಅದು ಅಣ್ಣ ತಮ್ಮರು ಅಂತ ಅವ್ರು ಬಗ್ಸಂಗಿಲ್ಲ, ಅಕ್ಕ ತಂಗಿಯರು ಅಂತ ಇವ್ರು ಬಗ್ಸಂಗಿಲ್ಲ.
ಹೌದು.
ಆವಾಗ ಅಣ್ಣ ತಮ್ಮರು ಅಂದ್ರೆ ಮಾನಮಿಗೆ ಕರ್ಕೊಂಬರ್ತಿದ್ರು.
ಹಾಂ.
ಗೋಲ್ಗೊಂಡೆ ಸೀರೆ ತಂದು ಉಡಿಸಿ, ಅಂದ್ರೆ ಕರಿದ ಸೀರೆ ಉಟ್ಕೊಂಡು ಅಣ್ಣದವ್ರು ನೀರು ಕೊಡೋದು.
ಗೋಲ್ಗೊಂಡೆ ಸೀರೆ ಅಂದ್ರೆ? ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಹಾಂ, ಯಾ ಅಣ್ಣಗೆ ನೀರು? ಕಡಿಲ ಅಣ್ಣಗೆ ಕೊಡಲೇನು ಆಕೆ ಮತ್ತು ಮನೆ ಹೆಣ್ಮಗಳು ನಡುಲ ಅಣ್ಣಗೆ ಕೊಡಲಿಲ್ಲ, ಕಡಿ ಅಣ್ಣಗೆ ಕೊಡಲೇನ?
ಹಾಂ ಹಾಂ.
ಈ ಹಾಂ, ಸಂಸಾರ ಮತ್ತು ಹೊಸ ಮಂದಿ ನಾಲ್ಕೈದು ಮಂದಿ ಅಣ್ಣ ತಮ್ಮರು ಕೂಡೇ ಇರೋರು, ಮತ್ತು ಸಂಸಾರ ಮಾಡೋರು.
ಯಾರಿಗೆ ಕೊಡ್ಲೆ? ಅವನಿಗೆ ಕೊಡ್ಲೆ, ಇವನಿಗೆ ಕೊಡ್ಲೆ? ಹ್ಞೂ ಹ್ಞೂ
ದೊಡ್ಡವ ಮಾಡೋನಲ್ಲ ಸಂಸಾರ. ಅದಕ್ಕೆ ನಡುಲ ಅಣ್ಣಗೆ ಕೊಡಲೇನ, ಕಡಿ ಅಣ್ಣಗೆ ಕೊಡಲೇನ, ಲಕ್ಷಪತಿ ನನ್ನ ಹಿರಿಯ ಅಣ್ಣ, ಲಕ್ಷಪತಿ ನನ್ನ ಹಿರಿಯಣ್ಣಗೆ ಕೊಟ್ಟಾರ ವಾಲಿಗೆ ಜಾರ ಬಿಗಿಸಿ ಅಣ್ಣ.
ಹ್ಞೂ.
ಹಾಂ, ಅಣ್ಣ ದೊಡ್ಡ ಅಣ್ಣ ಸಂಸಾರ ಮಾಡ್ತಾನೆ, ಅವ್ನ ಜವಾಬ್ದಾರಿ ಇರ್ತದೆ.
ಹೌದು ಹೌದು.
ಇವ್ರಿಗೆ ಎಲ್ಲರೂ ಹೆಂಡ್ರು ಮಕ್ಕಳು ಅವ್ರಿಗೆ ಜವಾಬ್ದಾರಿ ಇರಂಗಿಲ್ಲ. ಸಂಸಾರ ಮಾಡೋಕೆ ಜವಾಬ್ದಾರಿ ಇರ್ತದೆ ಅಕ್ಕ ತಂಗಿಯರ ಮೇಲೆ.
ಕೂಡಿದ್ರ ಅವಾಗ.
ಹಾಂ, ಕೂಡಿ ಜವಾಬ್ದಾರಿ.
ಈ ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಅದ.
ಈಗ ತಮ್ಮ ತಮ್ಮ ಸಂಸಾರ ತಮ್ಮ ಜವಾಬ್ದಾರಿ.
ಹೌದು ಹೌದು.
ಅಕ್ಕದವ್ರದ್ದು ತಂಗಿದವ್ರ ಜವಾಬ್ದಾರಿ ಎಲ್ಲಿಗ? ತಮ್ಮ ಹೆಂಡ್ರದ್ದು ತಮ್ಮ ಮಕ್ಳದ್ದು ಜವಾಬ್ದಾರಿ.
ಹೌದು ಹೌದು. ಹೌದು.
ಯವ್ವ, ಈಗಿನ ವಾತಾವರಣ ತಮ್ಮ ಹೆಂಡ್ರು ತಮ್ಮ ಮಕ್ಳ ಜವಾಬ್ದಾರಿ.
ಹ್ಞೂ ಹ್ಞೂ. ಅವಾಗಿಂದ ಅವಾಗ ಪಾಡ, ಈಗಿಂದ ಈಗ ಪಾಡ.
ಈಗ ಅವ್ರು ಅವಾಗ ಎಲ್ಲರ್ನ ಅವ್ವನ್ನ ಅಪ್ಪನ್ನ ಅಣ್ಣನ ಹೆಂಡ್ರನ್ನ ತಮ್ಮನ ಹೆಂಡ್ರನ್ನ ಮಾವದವ್ರನ್ನ ಎಲ್ಲ ಬಳಗ ತೊಗೊಂಡು ಜವಾಬ್ದಾರಿ ಮ್ಯಾಲೆ ಆ ಮಾವ ಸ್ವಲ್ಪ ಈಗ ಆಕಿನ ಹೆಂಡ್ತಿ ಕಡೆಗೆ ಬಳಗದವ್ರು ಅವ್ರಿಗೆ ಆರಾಮಿಲ್ಲ, ಅವ್ರು ಬರ್ತಾರೆ ಬಿಡು, ಇವ್ರ ಕಡೆಗೆ ಹಿಂಗೆ ಹಿಂಗೆ.
ಹಾಂ. ಹ್ಞೂ ಹ್ಞೂ
ಅವಾಗಿಲ್ಲ, ಮನ್ಯಾಗ ಯಾರನ್ನ ಒಬ್ರು ಆರಾಮಿಲ್ಕಂಡು ಹೋಗಿ ಒಬ್ಬ ಮನೆ ಸಂಸಾರ ಹೊತ್ತು ಮಾಡವ ಅವ ಹೋಗಿ ಮಾತಾಡಿಸಿ ಅವರಿಗೆಲ್ಲ ನೋವು ತೊಂದ್ರೆ ಕೇಳಿ ಬರ್ತಿದ್ದ.
ಹ್ಞೂ ಹ್ಞೂ ಹ್ಞೂ.
ಈಗಿನವ್ರಿಲ್ಲ. ಹಾಂ, ಈಗ ಅರ್ಧ ಅರ್ಧ ಜವಾಬ್ದಾರಿ ಅವ್ರಿಗೆ.
ಹಾಂ.
ಹಾಂ, ಈಗ ಈಗ ಒಟ್ಟು ಹಿರಿಯ ಅಣ್ಣ ಹಿರಿಯರು ಅನ್ನೋದು ಒಟ್ಟು ಬೆಂಬಲನೇ ಉಳ್ದಿಲ್ಲ.
ಹೌದೌದು. ಅದಕ್ಕೆ ಹಿರಿಯರ ಆಶೀರ್ವಾದ ನಿಮ್ಮೆಲ್ರಿಗೂ ಇರಲಿ ಅಂತ ಅವ್ರಿಗೆ ಹಾರೈಸ್ರಿ ಜನತೆ.
ಹಾಂ ಹಾಂ, ಅದೇ ಹಿರಿಯರು ಅನ್ನೋದು ನೋಡಿರಿ, ಎಲ್ಲರೂ ಹಿರಿಯರ ಮ್ಯಾಲೆ ನೀವು ಭಕ್ತಿ ಇದ್ದು ನಡ್ಕೊಂಡ್ರೆ ನಿಮ್ಗೆ ಶಕ್ತಿ ಇದ್ದಲ್ಲಿ ಅವರು ಹಿರಿಯರು ಅವ್ರು ಹಿರಿಯರಿಗೆ ಭಾಳ ನಿಂದಿಸ್ಬ್ಯಾಡ್ರಿ ನೀವು. ಎಲ್ಲ ಜನ ಸರ್ವ ಜನ ನಿಂದಿಸ್ಬ್ಯಾಡ್ರಿ.
ಹ್ಞೂ, ಹಿರಿಯರಿಗೆ ನೋವು ಮಾಡಬೇಡ್ರಿ.
ಹಾಂ, ಹಿರಿಯರಿಗೆ ಮನ್ಸಿಗೆ ನೋವು ಕೊಟ್ರೆ ನಿಮ್ಗೆ ನೋವು ಕೊಡ್ತದೆ ಅದು.
ಹೌದು. ಹ್ಞೂ.
ಹೌದು, ತಂದೆ ತಾಯಿ ಹಿರಿಯರು ಎಲ್ಲ ಮಾವದವ್ರು ಸೋದ್ರ ಮಾವದವ್ರು ಅಂದ್ರೆ ಅಡ ತಂದಿದ್ದಂಗೆ.
ಆ ಮಾವದೇರಂದ್ರೆ ತಂದೆ ತಾಯಿ ಥರ ನೋಡ್ಕೋಬೇಕು, ಅತ್ತಿದೇರಂದ್ರೆ ತಾಯಿ ಥರ ನೋಡ್ಕೋಬೇಕು.
ಹಾಂ, ನೋಡ್ಕೊ. ಹಾಂ, ಸೋದ್ರ ಮಾವ ತಂದೆ ತಾಯಿ ಸತ್ತು ಸೋದ್ರ ಮಾವ ಇರ್ಬೇಕಂತ. ಈಗಿನ ಸೋದ್ರ ಮಾವದವ್ರು ಅಂತಾರಿಲ್ಲ.
<laughs>
ಹೌದು, ಇದ್ದದ್ದು ಹೇಳ್ತೀನಿ, ಈಗಿನ ಸೋದ್ರ ಮಾವದವ್ರು ಅಂತಾರಿಲ್ಲ.
ಹೌದು.
ಅವಾಗ ಅಕ್ಕಂದೊಂದು ಸಂಸಾರ ಕಟ್ಟೋದಂದ್ರೆ ಮನೆ ತಂದು ಇಟ್ಕೊಂಡು ಮನೇದೆಲ್ಲ ಅಕ್ಕನ ಜವಾಬ್ದಾರಿ ಹೋದ್ರು. ಈಗ ಯಾರು ಬರ್ತಾರ?
ಆದ್ರೆ ನಮ್ಮ ಮಾವದೇರು ಹಂಗೇನಿಲ್ರಿ, ಎಲ್ಲ ಮಾಡ್ತಾರೆ.
ಇಲ್ಲ, ನಮ್ಮ ಆದ್ರೆ ಈಗ ಯಾರು ಬರ್ತಾರ? ಬರೋದಿಲ್ಲ ಈಗ.
ಹೌದು ಹೌದು.
ಆವಾಗಿನ ಕಾಲಕ್ಕೆ ಹಂಗಿತ್ತು.
ಹ್ಞೂ.
ಈಗ ತಮ್ಮ ಸಂಸಾರ ತಮ್ಗೆ ಒಲವಾಗಿರ್ತದೆ ತಮ್ಮ.
ಹೌದು, ಕಾಲ್ಮಾನ ಹಂಗೆ ಅದಲ್ರಿ.
ಹಾಂ, ಈ ಕಾಲ ಮೇಲೆ ಹಂಗೆ ತಮ್ಮ ಹೆಂಡ್ರ ಮಕ್ಳು ತಾವು ಒಲವಾಗಿ ಬಿಟ್ಟು ಹೋಗೋರು ಅದಾರ.
ಹೌದು ಹೌದು.
ಈಗಿನ ವಾತಾವರಣ ಹಂಗೆ ಮಾಡಬೇಡ್ರಪ್ಪ, ಚೆಂದಾಗಿ ಹಿಂದಲ್ದು ಎಲ್ಲ ಉಳಿಸ್ಕೊಂಡು ಹೋಗ್ರಿ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಹಿಂದಲ್ದು ಉಳಿಸ್ಕೊಂಡು ಹೋಗ್ರಿ, ಹಿಂದಲ್ದು ಅಳಿಬ್ಯಾಡ್ರಿ. ಹಿಂದಲ್ದು ಹ್ಯಾಂಗದ ಅದೇ ಪದ್ಧತಿ, ಅದೇ ನಡವಳಿ, ಅದೇ ಬರಲಿ. ನೀವು ಹಿಂದಲ್ ಕಾಲದಾಗ ಈಗ ಬರೀ ಅವರು ಎಲ್ಲರೂ ನಾಲ್ಕು ಮಂದಿ ಒಟ್ಟು ಮಂದಿ ಅಣ್ಣದವರು ತಮ್ಮದವರು ಮಂದಿ ಮಕ್ಕಳು ಬಂಧು ಬಳಗ ಎಲ್ಲರೂ ಕೂಡಿ ಮನ್ಯಾಗ ಎಲ್ಲರೂ. ಈಗ ಹೊರಗಿನ ದೇಶ್ದಾಗ ಒಬ್ಬ ನೌಕರಿ ಮಾಡ್ತಾನೆ, ಹೊರಗಿನ ಅಲ್ಲಿ ಒಬ್ಬ ನೌಕರಿ ಮಾಡ್ತಾನೆ, ಇಲ್ಲಿ ಒಬ್ಬರು ನೌಕರಿ ಮಾಡ್ತಾನೆ. ಏಸು ಮಕ್ಳು ಹಡಿದ್ರು ಅಡಿಲಾರ್ದಂಗೆ.
ಹಾಂ, ಇಲ್ಲ ಅದ ನೋಡ್ರಿ.
ಹಾಂ, ಏಸು ಮಕ್ಳು ಹಡಿದ್ರು ಅಡಿಲಾರ್ದಂಗೆ ರೀ ಯವ್ವ.
ಹೌದು. ಹ್ಞೂ ಹ್ಞೂ
ಅದಕ್ಕಂತಲೇ ಈಗ ಒಂದು ರೈತನೇ, ರೈತ ಆದವನೇ ತಂದೆ ತಾಯಿನ ಎಲ್ಲರನ್ನ ಕರ್ಕೊಂಡು ಊಟ ಮಾಡ್ತಾನೆ.
ಹ್ಞೂ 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 ಹ್ಞೂ.
ಹಾಂ, ಈ ನೌಕರದಾರರು ನಾವು ಅವು ತಿಂಗಳ 10 ಲಕ್ಷ ತರಲಿಕ್ಕೆ ಅವು ಉಪಯೋಗ ಇಲ್ಲ.
ಹೌದು, ಅವ್ರು ರೊಕ್ಕ ತಿನ್ನಕ್ಕಾಗುತ್ತನ್ರಿ?
ಹಾಂ,
ರೈತನೇ ಬೆಳೆದದ್ದು ದುಡ್ಡು ಕೊಟ್ಟು ತಿನ್ಬೋದು.
ರೊಕ್ಕ ಅಲ್ಲ, ಆ ತಾಯಿದು ಪ್ರೀತಿ, ತಂದೆ ಪ್ರೀತಿ, ಬಳಗದ ಪ್ರೀತಿ ಸಿಗುದಿಲ್ಲ.
ಸಿಗಲ್ಲ ಸಿಗಲ್ಲ.
ರೊಕ್ಕ ಸಿಗ್ತದೆ, ರೊಕ್ಕ ಸಿಗ್ತದ, ಬಳಗದ ಪ್ರೀತಿ ಸಿಗುದಿಲ್ಲ.
ಹೌದು. ಆದ್ರೆ ಏನು ಮಾಡಿದ್ರು, ಕೆಲವೊಂದಿಷ್ಟು ಜನ ರೊಕ್ಕಕ್ಕೆ ಬೆಲೆ ಕೊಡ್ತಾರೆ.
ಹಾಂ, ಏ ರೊಕ್ಕದ್ರ ಯಾರಾದ್ರೂ ಕೇಳ್ತಾರಪ್ಪ ಅಂತಾರೆ.
ಹ್ಞೂ ಹ್ಞೂ.
ಅದನ್ನು ರೊಕ್ಕಕ್ಕೆ ಮಹತ್ವ ಕೊಡ್ಬೇಕು ಬೇಕು.
ಆದ್ರೆ ರೊಕ್ಕ ಬೇಕ್ರಿ, ಬದುಕಾಕ್ ಬೇಕು. ಆದ್ರೆ ರೊಕ್ಕೇ ಬದುಕಲ್ಲ.
ಹಾಂ, ಇಲ್ಲ, ರೊಕ್ಕ ಬದುಕ್ಲಕ್ಕೆ ಬೇಕು ಅಂತಂದ್ರೆ ಈ ಬಳಗ ಕಳ್ಕೊಳಕ್ಕೆ ಬೇಕಿಲ್ಲ.
ಹ್ಞೂ.
ರೊಕ್ಕ ಬಳಗ ಒಂದು ಗುಡ್ಸ್ಕೋಬೇಕು ಬಳಗನ, ಎಲ್ಲ ಬಳಗ.
ಹೌದು ಹೌದು. ಕಾಗಿ ಹೆಂಗೆ ತನ್ನ ಬಳಗನ ಕರ್ಕೊಂಡು ಇದು ಮಾಡ್ತದೆ.
ಹಾಂ, ಎಲ್ಲರೂ ನನ್ನ ಬಳಗ, ಎಲ್ಲರೂ ನಂದು ಅನ್ನೋದು ಇರಬೇಕು. ಒಬ್ಬರು ಬಿದ್ರಂದ್ರೆ ಅವ್ರನ್ನ ಎತ್ತಿ ಹಿಡಿಬೇಕು.
ಹ್ಞೂ ಹ್ಞೂ.
ಇಲ್ಲ ಇಲ್ಲ ಇಲ್ಲ, ಈಗ ತಮ್ಮ ಸ್ವಾರ್ಥಕ್ಕದ ಜನ.
ಎತ್ತಿ ಹಿಡ್ದವ್ರನ್ನ ಹಿಂದೆ ಏನಂದ್ರೆ ಒಂದು ಮಾತು ನೆನಪಾತ್ರಿ, ಮೊನ್ನೆ ಇದ್ರೊಳಗೆ ನೋಡಿದ್ದೀನಿ ರೀ ನಾನು, ಯಾವುದೋ ಒಂದು ಗ್ರೂಪ್ ಒಳಗೆ ನೋಡಿದ್ದೀನಿ ರೀ ನಾನು.
ಹಾಂ ಹಾಂ, ಹೌದು, ಹಾಂ,
ಕೊಹಿನೂರು ಅಂತ ಬರ್ತದೆ ರೀ, ಅದೊಂದು ಇದು ಬಂದಿತ್ತು ರೀ, ಕವನ ಬಂದಿತ್ತು. ಏನಂದ್ರೆ, ನಿಜವಾದ ಮಿತ್ರ ಎದೆಗೆ ಚೂರಿ ಹಾಕ್ತಾನಂತ್ರಿ, ಬೆನ್ನಿಗೆ ಚೂರಿ ಹಾಕಲ್ಲ ಅಂತ.
ಹೌದು, ಹಾಕಂಗಿಲ್ಲ.
ಹಂಗೆ ನಮಗೆ ಯಾರು ಬೈದು ಬುದ್ಧಿ ಹೇಳ್ತಿರ್ತಾರೆ ಅವ್ರು ಎದೆಗೆ ಚೂರಿ ಹಾಕ್ತಾರೆ.
ಹಾಂ, ಹೌದು,
ಯಾರು ನಮಗೆ ಮೋಸ ಮಾಡಿ ನಮಗೆ ಹೊಚ್ಚಿಕಿಟ್ಟು ಮಾಡ್ತಾರೆ ಅವ್ರು ಬೆನ್ನಿಗೆ ಚೂರಿ ಹಾಕ್ತಾರಂತ.
ಹ್ಞೂ, ಹೌದು.
ಆದ್ರೆ ಹೊಚ್ಚಿಕಿಟ್ಟು ಅದು ಅವು ದೇವ್ರು ನೋಡ್ತಿರ್ತಾನೆ. ಆದ್ರೆ ಕೆಲವೊಂದಿಷ್ಟು ಜನಕ್ಕೆ ಹೊಟ್ಟೆ ಕಿಚ್ಚು ಅದ್ರ ಗುಣಲಕ್ಷಣಗಳನ್ನೇ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಅವು ಎಲ್ಲ ತಿಳಿಯಂಗಿಲ್ಲ, ಗೊತ್ತಿಲ್ಲ, ಅರ್ಥ ಇಲ್ಲದಕ್ಕನೇ, ಅರ್ಥ ಇಲ್ದಕ್ಕೆ ಅಡಿ ಬಿದ್ದುಬಿಟ್ಟಾರ ಜನ.
ಅದಕ್ಕೆ ಏನೇ ಇರಲಿ ಎಲ್ಲರಿಗೂ, ಹಾಂ, ಅದಕ್ಕೆ ಏನೇ ಇರಲಿ ಎಲ್ಲರಿಗೂ ಏನಪ್ಪ ಅಂತಂದ್ರೆ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾವು ಎರಡು ಹಾಂ ಹಾಂ ನಾವು ಎರಡು ಮಾತು ಆಡ್ಬೇಕಾಗಿತ್ತು, ಆಡೀವಿ.
ನಿಮ್ಮ ಬದುಕು ಬಂಗಾರವಾಗಲಿ, ನಾವು ನೀವು ಬನ್ನಿ ತಗೊಂಡು ಬಂಗಾರದಾಗಿರೋಣ. ಹಾಂ.
ಈಗ ನೀವೇನು ಇದು ಮಾಡಬೇಡ್ರಿ. ಈಗ ನಮ್ಮ ನಿಮ್ದು ಹ್ಯಾಂಗಿದ್ದದ್ದು ನಮ್ದು ಎಲ್ಲರಿಗೆ ನೀವು ತಿಳಿಸ್ರಿ. ಹಾಂ, ನೀವು ಸಣ್ಣ ವಯಸ್ಸಿನ ಮಂದಿ ಎಲ್ಲ ಕಳ್ಳು ಬೆಳ್ಳಿ ಅನ್ನೋದು ಇಟ್ಕೋರ್ಯಪ್ಪ ಅಂತೀನಿ ನಾನು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಎಲ್ಲ ತಂದೆ ತಾಯಿ ಬಳಗ ಅನ್ನೋದೆಲ್ಲನೂ ಕಾಯ್ಕೋರಿ, ಕಳ್ಕೊಬ್ಯಾಡ್ರಿ.
ಹಾಂ ಹಾಂ.
ಹ್ಞೂ, ಉಳ್ಕೊಂಡು ಇರ್ರಿ.